ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಒಬ್ಬ ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ತಾನ.
ಕೊಡ್ತಾನ.
ಒಬ್ಬ ಪೊಲೀಸ್ ಆದ್ರ ನಾಲ್ಕು ಕಳ್ಳರನ್ನ ಹಿಡಿತಾನ.
ಹಾ, ಹಿಡಿತಾನ.
ಒಬ್ಬ ಇಂಜಿನಿಯರ್ ಆದ್ರ ಒಂದ್ ನಾಲ್ಕು ಮನಿ ಕಟ್ಟಬಹುದು.
ಕಟ್ತಾನ.
ಒಬ್ಬ ಡಾಕ್ಟರ್ ಆದ್ರ ಒಂದ್ ಐದು ಮಂದಿ ಪೇಷಂಟ್ ಬದುಕಿಸಬಹುದು. ಆದ್ರ ಒಬ್ಬ ರೈತ ಆದ್ರ ಇವರೆಲ್ರಿಗೂ ಎಲ್ಲ ಇಡೀ ದೇಶಕ್ಕ ಅನ್ನ ಹಾಕುವಂತ ತಾಕತ್ ಯಾರಿಗೈತಿ ಅಂದ್ರೆ ಅದು ನಮ್ಮ ದೇಶದ ರೈತರಿಗೈತಿ.
ಕೊರೋನಾದೊಳಗೊಂದು 100 ಮಂದಿ. ಹಾ.
ಭೂಮಿ ಮ್ಯಾಗ ನೀ ಏನು ಮರಿತಿಲ್ಲ ಗೊತ್ತಿಲ್ಲ, ಎರಡು ಬ್ರ್ಯಾಂಡ್ ಮಾತ್ರ ಯಾವತ್ತೂ ಮರಿಬೇಡ.
ಹಾ. ಯಾವ್ಯಾವ್ದು?
ಜೀವನದಾಗ ಯಾವ ಹೀರೋನೂ ಅಲ್ಲ, ನನ್ನ ಪ್ರಕಾರ ನನ್ನ ಪಾಲಿಗೆ ಹೀರೋಗಳು ಎರಡ.
ಯಾರ್ಯಾರು?
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ನನ್ನ ಗಂಡನಾಗ ನೌಕರಿ ಮಾಡ್ತಾರನ?
ನಿನ್ನ ಗಂಡಗ ನೌಕರಿ ಯಾವ್ದೈತಿ?
ಇಂಜಿನಿಯರ್.
ತಿಂಗಳ ಪಗಾರ ರೇಟ್ ಐತಿ?
1 ಲಕ್ಷ.
ಮುಂದಕತ್ತ ಬಾ, ತುಂಬೆ ಬಂದೈತಿ ಇವತ್ತು ನೀನು.
ಹಾಂ, ಹೇಳ.
ಏನ ಇವೆರಡು ಇವು ಲೈಟ್ ಹರಿಸ್ಕೊಂಡು ಹೇಳ್ತೀನಿ. ಹಾ, ಈಗ ಕಾಣಿಸ್ತಾಳಿಲ್ರಿ?
ಹಾ, ಹೇಳ.
ನಿನ್ನ ಗಂಡಗೆ ಏಟೈತಿ ಪಗಾರ?
1,20,000, 20,000 ಕಟ್ ಆಗತ್ತೆ, 1 ಲಕ್ಷ ಬರುತ್ತೆ.
ಹೌದಿಲ್ಲ?
ಹಾಂ.
ಒಂದು ತಿಂಗಳ ಪಗಾರ ಒಂದು ಗುಡ್ಲೆ ಗಂಡ ಅಂತ ಏನ್ ತಿಂತೀರಿ ಹೊಟ್ಟಿಗೆ?
ಅನ್ನ, ರೊಟ್ಟಿ, ಪಲ್ಯ.
ಯಾಕ ಅನ್ಯಾಗ ತಿಂತೀರಿ?
ಮತ್ತು ರೊಕ್ಕ ಅಷ್ಟೊಂದು ತಗೊಂಡು ಏನು ಮಾಡೋನು?
ನೂರ್ ರೊಕ್ಕನ ತಿನ್ಬೇಕು ಇಬ್ರು ಗಂಡ ಅಂತ 500-500 ನೋಟ.
ಅದನ್ನ ಕೊಟ್ಬಿಟ್ಟು ಜೋಳ
ನಿನ್ನ ಗಂಡಗ ಲಕ್ಷ ಎಲ್ಲ, 2 ಲಕ್ಷ ಎಲ್ಲ, 10 ಲಕ್ಷ ಇದ್ರ ತಗೊಂಡು ಏನು ಮಾಡೋದೈತಿ?
ಹೆಂಗ?
ಜೀವನದಾಗ ನೀ ಬದುಕಬೇಕು, ನಿನ್ನ ಗಂಡ ತಿಂಗಳ ಆತಂದ್ ಗುಟ್ಲೆ ಪಗಾರ ಬರ್ಬೇಕು, ಅವನು ಜೀವಂತ ಇರ್ಬೇಕಂದ್ರ ಭೂಮಿ ಮ್ಯಾಗ ನಮ್ಮ ರೈತರು ಬೆಳೆದಿದ್ದ ಬೆಳಿನ ತಿನ್ಬೇಕವ.
ನಾವಲ್ಲಿವ ನಾವು.
ನಾಟಕ ಮಾಡ್ತಾಳೆ ಇವನು, ಅವನ ನೌಕರಿ ನಾವ್ ಬೇಕಂತ.
ನೀ ಬೇಕಾದಂದ್ರು ನಾವು ನೌಕರಿದಾರನ ಮದುವೆ ಆಗೋದು.
ನಮ್ಮ ರೈತರು ಎದ್ರಾಗ ಕಮ್ಮಿ ಇಲ್ಲಪ್ಪಿ.
ಹೆಂಗ?
ಫ್ಯಾಷನ್ ಮಾಡ್ಬೇಕಂತ ನಿಂತಂದ್ರ ನಿನ್ನ ಗಂಡನ ಸೈಡ್ ಹೊಡಿಯುವಂತ ರೈತರು ಅದಾರ ಇಲ್ಲಿ. ಮತ್ತ ನಿನ್ನ ಗಂಡ ಇನ್ನೊಬ್ಬ ಶಲುಟ್ ಹೊಡೆದ್ 2 ಲಕ್ಷ ರೂಪಾಯಿ ಪಗಾರ ತರ್ತಾನ.
ಹ್ಞೂ.
ನಮ್ಮ ಒಬ್ಬ ರೈತ ರೈತನ ಮಗ ಆಗಿ ಹುಟ್ಟಿದೆ ಅಂದ್ರೆ ನೂರ್ ನೂರ್ ಮಂದಿಗೆ ತನ್ನ ಹೊಲ ಕೆಲಸ ಕೊಟ್ಟ ರಾಜಾರೋಷವಾಗಿ ಮೆರಿತಾನ ಅವ ಊರಾಗ. ಮತ್ತ ಆ ರೈತರು ಅಲ್ಯ, ರೈತರ ಮಕ್ಕಳು ಅಲ್ಯ, ನೌಕರಿದವನ್ ಲಗ್ನ ಆಕಿನ ಅಂತಿರಲ್ಲ. ಎಲ್ಲಾರು ನಮ್ಮ ಮಂದಿ ಎಲ್ಲಾ ಒಕ್ಕಲ್ತನ ಮಾಡೋದು ಬಿಟ್ಟ ಎಲ್ಲಾರು ನೌಕರಿನ ಮಾಡಾಕ್ ಹತ್ರ ಅಂತ ಇಟ್ಕೋ.
ಹಾಂ.
ಅವಾಗ ಏನಾಗತ್ತ ಗೊತ್ತನ?
ಏನಾಕೈತಿ?
ನಿನ್ನಂತ ಫ್ಯಾಷನ್ ಮಾಡೋ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನಬೇಕಾಕೈತಿ. ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಒಬ್ಬ ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ತಾನ.
ಕೊಡ್ತಾನ.
ಒಬ್ಬ ಪೊಲೀಸ್ ಆದ್ರ ನಾಲ್ಕು ಕಳ್ಳರನ್ನ ಹಿಡಿತಾನ.
ಹಾಂ, ಹಿಡಿತಾನ.
ಒಬ್ಬ ಇಂಜಿನಿಯರ್ ಆದ್ರ ಒಂದ್ ನಾಲ್ಕು ಮನಿ ಕಟ್ಟಬಹುದು.
ಕಟ್ತಾನ.
ಒಬ್ಬ ಡಾಕ್ಟರ್ ಆದ್ರ ಒಂದ್ ಐದು ಮಂದಿ ಪೇಷಂಟ್ ಬದುಕಿಸಬಹುದು. ಆದ್ರ ಒಬ್ಬ ರೈತ ಆದ್ರ ಇವರೆಲ್ರಿಗೂ ಎಲ್ಲ ಇಡೀ ದೇಶಕ್ಕ ಅನ್ನ ಹಾಕುವಂತ ತಾಕತ್ ಯಾರಿಗೈತಿ ಅಂದ್ರೆ ಅದು ನಮ್ಮ ದೇಶದ ರೈತರಿಗೈತಿ.
ಕೊರೋನಾದೊಳಗೊಂದು 100 ಮಂದಿ. ಹಾಂ.
ಭೂಮಿ ಮ್ಯಾಗ ನೀ ಏನು ಮರಿತಿಲ್ಲ ಗೊತ್ತಿಲ್ಲ, ಎರಡು ಬ್ರ್ಯಾಂಡ್ ಮಾತ್ರ ಯಾವತ್ತೂ ಮರಿಬೇಡ.
ಹಾಂ. ಯಾವ್ಯಾವ್ದು?
ಜೀವನದಾಗ ಯಾವ ಹೀರೋನೂ ಅಲ್ಲ, ನನ್ನ ಪ್ರಕಾರ ನನ್ನ ಪಾಲಿಗೆ ಹೀರೋಗಳು ಎರಡ.
ಯಾರ್ಯಾರು?
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ಇವು ಎರಡ ಭೂಮಿ ಮ್ಯಾಗ ಬ್ರಾಂಡೆಡ್ ಪರ್ಸನ್ಸ್ ಅಂದ್ರ ಬ್ಯಾರೆ ಯಾವನು ಯಾರೋ ಸರಿ ಸಾಟಿನ ಆಗಂಗಿಲ್ಲ. ಮತ್ತೆ ಇವ್ರು ಯಾಕಂತ ಕೇಳ, ಬರೇ ಮಗ್ಗಲ್ ನಾವು ವಿಮಾಲ ಕೇಳಿದ್ರು ಕೊಡೋದಿಲ್ಲ, ಖಾಲಿ ಆಗ್ಯಾವ ಅಂತ ಹೇಳ್ತಾನ.
ಹೆಂಗ? ಹಾ ಹಾ
ಹೌದಿಲ್ಲ? ಮನಿ ಬಿಟ್ಟು, ಮಠ ಬಿಟ್ಟು, ಮಕ್ಕಳು ಬಿಟ್ಟು, ಹೆಂಡ್ರನ್ನ ಬಿಟ್ಟು, ಹುಟ್ಟಿದ ಊರು ಬಿಟ್ಟು ತನ್ನ ಜೀವನ ಪಣಕ್ಕಿಟ್ಟ ಗಡಿ ಕಾಯುವಂತಾರ ಯಾರಂದ್ರ ಅದು ಭೂಮಿ ಮ್ಯಾಗ ನಮ್ಮ ರೈತರು ಒಬ್ರ ಅಣ್ಣ. ಹಂಗ ಮಳಿ ಆಗತ್ತ ಇಲ್ಲ ಗೊತ್ತಿಲ್ಲ, ಬೆಳಿ ಬರುತ್ತ ಇಲ್ಲ ಗೊತ್ತಿಲ್ಲ, ಸರ್ಕಾರ ನಾವು ಬೆಳೆದಂತ ಬೆಲೆಗೆ ಸರಿಯಾದ ಬೆಂಬಲ ಬೆಲೆ ಕೊಡುತ್ತಾ ಇಲ್ಲ ಗೊತ್ತಿಲ್ಲ, ಸಾಲ ಆದ್ರೂ ತನ್ನ ಮನೆಗೆ ಎಟ್ಟ ಸಾಲ ಆಗ್ಲಿ ನಾ ಇನ್ನೂ ದುಡ್ದು ಹರಿತೀನಿ ಅನ್ನೋ ತಾಕತ್ ಹಗಲಿ ರಾತ್ರಿ ಬಿಸಿಲು ಮಳಿ ಗಾಳಿ ಏನೋ ಅನ್ಲಾರ್ದನ ತನ್ನ ಮನಿತನ ನಡೀತೈತ ಇಲ್ಲ ಗೊತ್ತಿಲ್ಲ, ಇಡೀ ದೇಶ ನಡಿಲಿ ಅಂತ ದುಡದ್ ಹಾಕೋರ್ ಯಾರಂದ್ರ ಭೂಮಿ ಮ್ಯಾಗ ನಮ್ಮ ರೈತರ ಅಟ್ಟ.
ಹಾ ಹೌದು. ಹಾ
ಮೊದಲ್ ರೈತರಿಗೆ ರೈತರ ಮಕ್ಕಳಿಗೆ ಬೆಲೆ ಕೊಡಕ್ ಕಲೀರೋ. ನಿಮ್ಮ ಹೆರದಾವಳು ಮತ್ತ ನನ್ನ ಬಾಯಿ ಐತಿ ಸುಮಾರು.
ನಮ್ಮವ್ ಕೇಳ್ತೀನಿ ಆಮೇಲೆ, ನಮ್ಮವನು ರೈತರದಾರ, ಎಷ್ಟು ಬೆಳಿ ಬೆಳಿತಾಳ ಒಂದು ವರ್ಷಕ್ಕೆ ಕೇಳ್ತೀನಿ.
ಅಪ್ಪಿ ನೀನ ಹೇಳ, ನಿಮ್ಮಪ್ಪ ರೈತದನಿಲ್ಲ?
ಅದಾನ.
ನೀ ರೈತನ ಮಗಳದಿಲ್ಲ?
ಹೌದು.
ಹೊಲ ಕಸ ತೆಗದಿಲ್ಲ?
ತೊಗರಿ ಹೊಲ್ದಾಗ ತೆಗ್ದೀನಿ.
ಬರೇ ಪಡದಾಗ ಹೇಳಿ ನಾವು ಅವನಿಗೆ. ಏ ಸಿಂಗಾದ ಹೊಲ್ದಾಗ ಬೈಲ್ ಹೊಲ್ದಾಗ ಬಂದೇ ಅಲ್ಲಿಕ್ಕಿ, ಬರೇ ಜ್ವಾಳದ ಹೊಲ, ಚಜ್ಜಿ ಹೊಲ, ಗಾಂಜೋಳದ ಹೊಲ್ದಾಗ ಅಡ್ಡಾಡಿ ಬಂದಾಳಿಕಿ.
ಹಾ
ಎದ್ರ ಕಸ ತೆಗಿತಿದ್ದಿ?
ಮಮ್ಮಿ ಏನದು ಇದು ಏನ ಕಾಂಗ್ರೆಸ್ ಕಾಂಗ್ರೆಸ್ ಕಸ
ಈಕೆ ಹೊಲ ತೆಗ್ದಿಲ್ಲಿಕ್ಕಿ ಮ್ಯಾಳ್ಗಿ ಮತ್ತೆ ತೆಗ್ದಾಳಿಕಿ ಅವನ.
ಕರಿಕಿ ಕರಿಕಿ.
ಅದೊಂದು ಕರಿಕಿ ನೀವ ಬೆಕ್ಕಿ
ಹ್ಞೂ ಇದು ವರ್ಷಕ್ಕ ಎಷ್ಟು ಮಮ್ಮಿ?
ಬ್ಯಾರೆ ಬರುತ್ತ ಫ್ಲೋನ್ಯಾಗ ಬ್ಯಾಡ.
ಐದು.
ಅಪ್ಪಿ ಪಕ್ಕ ರೈತನ ಮಗಳಾದ್ರೆ ಒಂದ್ ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರೆ ಹೇಳು?
ಆಯ್ ಎಷ್ಟು ಹೇಳ್ದೆ? ಐದು ಐದು.
ಐದ? ನನಗ ಶಾಕತ್ ನೋಡಿ. ಏ ಕಾಕ, ನಿನ್ನ ಪಾಳೆ ಏನೋ ದೂರ ಇತ್ಕೊಂಡ್ರಿ ನೀ. ಅವ ನೋಡಲೆ ಅಲ್ಲ, ಹೇಳಕ್ಕಲ್ಲ, ನೀ ಸರಿಲ್ಲ ಮುದ್ಯಾವ, ನಾನು ನೋಡೇ ಬಿಡ್ತೀನಿ ಅವ್ನು ನೋಡೋದ್ರ ಕೈ ಅಂತ ನಾವು.
ಅವನ ಹೇಳಕ್ ಬರತ್ತಂತ ತಡಿ. ಹಾ
ಅಯ್ಯೋ ಕಾಕ ಬ್ಯಾಡ, ಬರೇ ಅಬಲ್ ಹತ್ತಾವಕೀಗ.
ನನ್ನೇನು ಹೊರ್ತಾನ ನಿಮ್ಮ ಕಾಕ?
ಏ ತೆಳ್ಳಗದನ ಬಡಕದನ ಅಂತ ಮಾತಾಡಬೇಡ ನೀ.
ಓಯ್ ಏನೊಂದು
ಆ ವಯರ್ ಎಟ್ಟ ತೆಳಗೈತಿ ನಾವು ನೋಡಕ್ ಮುಟ್ ನೋಡಿ ಎಲ್ಲ ಕಡೆ ಹೋಗಿ ಬರುತ್ತ. ಹಂಗ ನಮ್ಮ ಕಾಕ ಬಡಕದನಂತ ನೀನು ಮತ್ತ ನೋಡ ಹೆಡ ಕಾರ್ಸವ.
ಕರಿ ನಿಮ್ ಕಾಕ ನಾನು ಹೊರ್ತಾನೆ ನೋಡೋಣ. ಏನ್ ಜ್ವಾಳದ ಚೀಲ ಹೊರ್ತ ಬಿಟ್ರೆ ನಾನು ಹೊರ.
ಬ್ಯಾಡ ಬ್ಯಾಡ, ಮನ್ಯಾಗ ಚಿಗೋವದಳ, ನೀನೋಬೇಕು ಹೋಗುದು ಸರಿ ಅಲ್ಲ.
ಹಾ
ಕಾಕ ಹಿಡಿದು ಹಿಡಿದು ಗಟ್ಟುಳ್ದ ಹಿಡಿದ ಹೇಳಿ ಎದರ ಕಮ್ಮೈತು. ಅವನು ಹೊಸ ಮನೆ ಮ್ಯಾಗ ಇಟ್ಟು 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನನಗ ತಿಂಗ್ಳಿ ಎಲ್ಲ 5 ತಿಂಗಳ ವರ್ಷಕ್ಕೆ ಇಷ್ಟು ಬೆಳಿ ಬೆಳಿತೀವಿ ಅಂತ ಹೇಳಕ್ ಬರಾತಿದ್ದ. ಗಪ್ ಮಾಡಿ
ನೀ ಹೇಳು, ಒಂದ್ ವರ್ಷಕ್ಕೆ ಎಷ್ಟು ಬೆಳೆ ಬೆಳಿತಾರ ನಮ್ಮ ರೈತರು?
ಸೊನ್ನೆ ಮಾಡಿ ಹೇಳ್ರಿ. ಅವಮಾನ.
ಸೊನ್ನಿ ಗಿನ್ನಿ ಇಲ್ಲ. ಸೊನ್ನೆ ನಮ್ ಕಡೆ ಹೆಂಗ್ ಗೊತ್ತನ?
ಮೂರ್ ಮೂರ್
ಅವ ಹಿಂಗ ಯಾಕೆ ಮಾಡಿದ್ನ ಹೇಳ?
ಯಾಕ
3000 ಕೊಡ್ತೀನಿ ಬಾ ಅನ್ನವ. ಒಟ್ಟ ಸೊನ್ನೆ ಮಾಡು ಮಂದಿ ನಂಬೇಡ ನೀ. ಕೇಳಿಲೆ,
ಆ
ಹಿಂಗ ಮಾಡು ಮಂದಿ ಐತಿ ಈಗ.
ಅಯ್ಯೋ, ನಾ ಯಾರ್ಡಂತ ತಿಳ್ಕೊಂಡಿನಲ್ಲ ಇದು.
ಹಾ ಹಾ, ಯಾರ ಬೇರೆ ಐತಿ ಅದ.
ಹಾ, ಮೂರ್ ಬೆಳಿ.
ಯಾವ್ಯಾವ? ಈಕಿಗೆ ಯಾರ ಹೇಳ್ಕೊಟ್ಟಿದ್ದ ಕರೆ ಆದ್ರ ನಾಳೆ ನಿಮ್ಮನ್ನು ಸವದತ್ತಿ ಓದ್ಬಿಡ್ತೀನಿ ಮತ್ ನಾ. ಯಾರ ನಮಗ್ ಒಟ್ಟ ಗಂಡ್ಮಕ್ಳು ಹೇಳ್ಬೇಡ್ರಿ, ಗಂಡ್ಮಕ್ಳ ಸಪೋರ್ಟ್ ಇರ್ಬೇಕ ಮತ್ತ.
ಆ ಆ ಶೇಂಗಾ, ಹತ್ತಿ, ಜೋಳ.
ಮೂರು ಆಮಿಗೆ ಬೆಳಿತೀರಿ ನೀವು?
ತೊಗರಿ, ತೊಗರಿ.
ಬರೀ ತೊಗರಿ ನೋ, ಇದೊಂದು ಬಿಟ್ರೆ ಬ್ಯಾರೇನೋ ಗೊತ್ತಿಲ್ಲ ಈಕಿಗೆ. ಅಪ್ಪಿ, ಜೀವನದಾಗ ಫಸ್ಟ್ಗೆ ಒಂದು ಹಿಂಗಾರಿ ಮುಂಗಾರಿ ಅನ್ನೋದು ಎರಡು ಬೆಳೆ ಇರ್ತಾವು.
ಓ. ಹಿಂಗಾರಂದ್ರಿ ಹೌದು.
ಅಲ್ಲಿ ಅವ ಹೌದಂತ ನೋಡಿ ನಿಮ್ಮ ಅಣ್ಣ ಕರಿ, ಅವನೊಬ್ಬ ಅವ್ನ್ ಕರ್ಕೊ ಹಿಡಿದು ಬಾವು ಕನಸೋ ಅಂತ ಕರಿ.
ಪಾಪ ನಮ್ಮ ಅಣ್ತಂಬ್ರು ನನ್ನ ಸಂಕಟ ನೋಡಕ್ ಆಗದ ಕರೆ ಆತಾವ್.
ಹಿಡ್ದು ಅಣ ಯಾರು ಅವನ್ ತಮ್ಮ?
ಹಾ, ಮಂದ್ಯಾಗ ಅವಮಾನ ಮಾಡ್ಬಾರ್ದು ನೋಡು.
ಅವನ ನಿನ್ನ ಕುಡಿಯ ಬಾವು ಕನ್ಸೇನ. ಬಾವುಕ್ ಅಂದ್ರ ಗೊತ್ತ ನಿಂಗ?
ಹಾರ್ನ.
ಆ ಬಾವುಕ್ ಅಂದ್ರ ನಮ್ ಕಾಕನ ಕೇಳಿ ಹೇಳ್ತಾನ ಮುಗುದಿಂದ.
ಮಾವ ಏನ್ ಬಾಕ್ ಅಂದ್ರ?
ಏ ಕಾಕ, ಈ ಕಾರ್ಯಕ್ರಮ ಮುಗುದಿಂದ ಈಕಿನ ಒಮ್ಮೆ ತೊಗೊಂಡೋಗಿ ಬಾಂಕ್ ಮಾಡ್ಬಿಡ.
ನೀ ಬೆಂಕಿದೀನಿ.
ಎದ್ರಾಗದೀವವಿ. ಅಯ್ಯೋ, ಮಾವ ಬಂದನ.
ನೋಡ್ಲಿಲ್ಲ ನೀ?
ಅವ ಏನೂ ತೋರ್ಸೇ ಇಲ್ಲ ನನಗೆ.
ನೀ ಡ್ಯಾನ್ಸ್ ಮಾಡಾಗ ಬಂದ್ ಕುಂತ.
ಮಕ ಗೊತ್ತಿಲ್ಲ.
ಅವಿ ಬಾಯ್.
ನಾ ಏನೂ ಅಂದಿಲ್ಲ ಮಾಮ, ಕೇಳ್ಬೇಕಾರ.
ಅಲ್ಲಿ ನಾನು ಅನ್ನ ಹೇಳತ್ತೀನಿ ಬಾಯ್. ನೀ ಬರೇ ಮುದುಕರ್ಗೆ ಬೆನ್ನ ಹತ್ತಿದ್ರ ಮತ್ ನಾ ಯಾವ ತೋರಿಸ್ಲಿ?
ಅವ್ರಿಗಾರ ಬೆನ್ನ ಹತ್ತಿದ್ರ 4 ಎಕರೆ ಹೊಲ ಸಿಗತ್ತೆ, 2 ಎಕರೆ ನಮ್ಮ ಹೆಸ್ರ ಮೇಲೆ ಅವ್ರು ಬರೀತಾರ. ನಿಮ್ಮ ಹೆಸ್ರ ಮೇಲೆ ಏನೈತಿ? ಆ ಬೈಕ್ ಕೊಡ್ಸೀವಿ, ಅದು ಕಂತ ಮೇಲೆ. ಮೊಬೈಲ್ ಐತಿ, ಅದು ಕಂತ ಮೇಲೆ. ಏನೈತ್ಲಿ ನಿಮ್ಮ ಹೆಸ್ರ ಮೇಲೆ? ಏನಿಲ್ಲ.
ನೀ ಯಾರ ಮಗಳು?
ನಾ ನಮ್ಮ ಅಪ್ಪನ ಮಗಳು.
ಅಪ್ಪ ಅನ್ನೋದ್ರ ನೆನಪೈತಲ್ಲ ಸಾಕು, ಅದಕ್ಕಿನ್ನ ದೊಡ್ಡ ಆಸ್ತಿ ಏನೈತಿ? ಯಾಕಂತ ಕೇಳ, ನಿಮ್ಮ ಅಪ್ಪನೂ ಗಣಮಗ, ನಾನು ಗಣಮಗ. ನಿಮ್ಮ ಅಪ್ಪನ ಹೆಸರು ಹೇಳ್ತಿಲ್ಲ, ಅಟ್ಟ ಮುಗಿದು ಹೋತು.
ಅಲ್ಲ, ಆದ ಪ್ರಶ್ನೆ ಅಲ್ಲ. ನೋಡಿಲ್ಲೇ, ಗುಂಪ್ನ್ಯಾಗ ನಾವ ರೊಕ್ಕ ತೆಗಿಸಿಕೊಟ್ಟು ನಿಮಗೆ ಗಾಡಿ ಕೊಡಿಸೀವಿ.
ಅಯ್ಯೋ, ಈಗ ಅದ ಮನೆ ಬಾಗ್ಲಿ ಬರ್ತಾರಂತ್ರ ಸಾಯಕ್ ನಿಂತೀರಿ ನೀವು ಮತ್ತೆ. ಅವು ಬರೋದು ಬಿಟ್ಟವು ಈಗ.
ಅವ ನಾವು ಕಳೆ ತೆಗಿಯಕ್ ಹೋಗಿ ಮತ್ತೆ ಕಸಕ್ಕೆ ಹೋಗಿ
ನೀ ಎಲ್ಲಿ ತೆಗ್ದೆ ಹೆಚ್ಚಿಗವು ಕಳೆ?
ಏ, ಕಳೆಕ್ ಹೋಕಿವಿಲ್ಲ, ಹ್ಞೂ ಅನ್ರಿ.
ಅವ್ರನ್ ಬಿಡ, ನಿಂದ ಹೇಳಿ. ನೀ ಕಳೆ ತೆಗ್ದಿದ್ ಹಿಂಗೆ ಹಾಕಿರ್ತಿದ್ದೆ ಗಜಗೌರಿ ನೀ. ಅವನ್ ತುಂಬಿದ ಬ್ಯಾರಲ್ ಆಗ್ಯಾಳಪ್ಪ ಈಕೆ. ನೀ ಎಟ್ ಬರಿಗೆಟ್ಟಿಯೋ ಕಾಕ ನೀ?
ಯಾಕ?
ಅಲ್ಲ, ಇದು ತುಂಬಿದ ಟೌರಸ್ ಲಾರಿ, ನೀ ಇಂಡಿಕಾ ಕಾರ್ ಆಗಿ ಕುಣ್ಕೊಂತ ಮ್ಯಾಗ ಬಿದ್ಲಂದ್ರ ನಿನ್ನ ಸಲಿಕಿಲೆ ಬಳಿದಕ್ಕೈತಿ ನಾವು ಹಳ್ಳಿ.
ಓಯ್, ನಾವು ಫಸ್ಟಿಗೆ ಬರ್ಬೇಕಾರ ತಳ್ಳಗ ಬೆಳ್ಳಗ ಇದ್ವಿ. ನಿಮಗೆ ಯಾವಾಗ ನಾಲ್ಕು ನಾಲ್ಕು ಹೊಡೆದು ಕೊಟ್ಟಿವಿ.
ನೀ I can't believe this.
ಮತ್ತಿನ್ನೇನು?
ಬಿಡು ಬಿಡ, ನನ್ಗೆ ಗೊತ್ತೈತಿ ನಿನಗೆ ತಾಳಿ ಕಟ್ಟಿರ ಅನ್ನೋದು. ಅನ್ಯಾಯ ಕೊಳ ಮುಳ್ಳ ಹಿಂಗ್ ಹಿಡ್ದಿಡ ತೋರಿಸ್ತೆ.
ಹೌದ್ ಸರಿ, ಏನ್ ಕೊಡ್ಸಿ ನನಗ?
ಏನ್ ಕೊಡಿಸ್ಬೇಕು?
ಇದ ಒಂದ್ ತಾಳಿ ಚಂದ್ ಬಿಟ್ರಿ.
ಅಪ್ಪಿ, ಅದ ನಂದಲ್ಲ.
ಯಾಕ?
ಇನ್ನೊಬ್ರಿಗೆ ಆಸ್ತಿ, ಇನ್ನೊಬ್ರು ಹೊಲ ಕಾಲಿಡೋ ಮಗ ಅಲ್ಲ ನಾ. ನಾನು ಹೊಲ್ಲಾಗಾಟ ಪೀಕ್ ತೆಗ್ಯಾವನ. ಇದು ನಂದಲ್ಲಿದೆ.
ಅಲ್ಲ, ನಮ್
ಇದು ಜಿಲ್ಜೇರಿ ಮುದುಕುಂದ ಐತಿ ಅಲ್ಲಿ ಕುತ್ತಾನು.
ಅಲ್ಲಪ್ಪ, ಅದಕ್ಕ ಹಿರಿಯರ್ ಒಂದ್ ಮಾತು ಹೇಳ್ಯಾರ.
ಅಲ್ಲ.
ಏನ್? ತಡಿ, ಹೇಳ್ತೀನಿ ಕೇಳ.
ಬರುತ್ತಲೆ ಅಲ್ಲೇ ಬೌಂಕ್ ಚಲೋನ.
ಹಿರಿಯರ್ ಒಂದ್ ಮಾತು ಹೇಳ್ಯಾರ ಗೊತ್ತಲ್ಲ? ಕೇಳಿಲ್ಲ. ಹಿರಿಯರ್ ಒಂದ್ ಮಾತು ಏನಂತ ಹೇಳ್ಯಾರ ಅಂದ್ರ, ಅಡವ್ಯಾಗ ಅಡಿಕೆ ಹೊಡಿಬ್ಯಾರ್ದಂತ, ಮುದುಕಗ ಮದ್ವಿ ಮಾಡ್ಬಾರ್ದಂತ.
ಏನ್ ಹೇಳ್ಯಾರ?
ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ ಮದ್ವಿ ಮಾಡಿದ್ರ ಇಂಥ ಹುಡುಗರ್ ಪಾಲು. ಇಲ್ಲಿ ನೋಡಿ, ಇಲ್ಲ ಉರ್ಪಿ ಬಂದಾವ್ ನೋಡ್ ಹಂಗ.